Hello friends, good morning. ಹೇಗಿದ್ದೀರಾ ಎಲ್ಲರೂ? ನೀವೆಲ್ಲ ಆರಾಮಾಗಿದ್ದೀರ ಅಂತ ಅಂದ್ಕೊಳ್ತೀನಿ. ಎಲ್ಲರೂ ಆರೋಗ್ಯವಾಗಿದ್ದೀರಿ. ನೋಡಿ, ನಾನಿವತ್ತು ಈಗ ಗಂಟೆ 5:30 ಆಗಿದೆ, 5:30 ಆಗಿದೆ. ನಾವು ನಿಮ್ಮನ್ನೆಲ್ಲ ಮಲ್ಪೆಗೆ ಕರ್ಕೊಂಡು ಹೋಗಬೇಕು ಅಂತ ಲಾಸ್ಟ್ 15 ಡೇಸ್ ಮುಂಚೆ ಒಮ್ಮೆ ಕರ್ಕೊಂಡೋಗಿದ್ದೆ. ಮತ್ತು ಮೀನು ಇಷ್ಟ ಇದ್ದವರಿಗೆ ಎಷ್ಟು ಸಲ ಮಲ್ಪೆಗೆ ಹೋದರೂ ಸಾಕಾಗೋದಿಲ್ಲ, ಮೀನು ನೋಡಿದಷ್ಟು ಸಾಕಾಗೋದಿಲ್ಲ ಅಲ್ವಾ? ನೋಡಿ, ನಿಮಗೋಸ್ಕರ ಎಷ್ಟು ಬೇಗ ಎತ್ಕೊಂಡು ಮೀನು ತೋರಿಸ್ಲಿಕ್ಕೆ ಅಂತಂದರೆ ಬೇಗ ಹೋದರೆ ಅಲ್ಲಿ ಒಳ್ಳೊಳ್ಳೆ ಮೀನು ನೋಡ್ಲಿಕ್ಕೆ ಸಿಗುತ್ತೆ. ಅದಕ್ಕಾಗಿ ನಾವೀಗ ಬೇಗ ನಿಮಗೋಸ್ಕರ 5:30ಗೆ ಎತ್ಕೊಂಡು ಹೋಗ್ತಾ ಇದ್ದೇವೆ. ಸ್ವಲ್ಪ ಬೆಳಿಗ್ಗೆ ಚಳಿ ಇರೋದ್ರಿಂದ ಸ್ವಲ್ಪ ಸೇಫ್ಟಿ ಮಾಡ್ಕೊಂಡು ಹೋಗಬೇಕಾಗತ್ತೆ. ನನ್ನ ಭಾವ ಬಂದಿದ್ದಾರೆ, ನಮ್ಮ ಪ್ರೀತಿಯ ಭಾವ. ಅವ್ರ ಜೊತೆ ಮಲ್ಪೆ ಅವರಿಗೂ ಮೀನು ನೋಡಲಿಕ್ಕಿತ್ತಂತೆ, ಹಾಗೆ ಅವರು ಬಂದರು. ಅವರು ಪುತ್ತೂರಲ್ಲಿರೋದು, ನಮ್ಮ ಅಕ್ಕನ ಗಂಡ. ಹಾಗೆ ಅವರನ್ನು ಕರ್ಕೊಂಡು ಮಲ್ಪೆಗೆ ಹೋಗ್ತಾ ಇದ್ದೀವಿ ನಿಮ್ಮ ಜೊತೆನೂ. ನಾವು ಹೋಗುವಲ್ಲ ಫ್ರೆಂಡ್ಸ್, ಎಂಜಾಯ್ ಮಾಡುವಲ್ಲ, ಯಾವ ಟೈಪ್ ಇದೆಲ್ಲ ಮೀನುಂಟು ನೋಡುವಲ್ಲ. ನಾವು ಹೊರಡ್ತಾ ಇದ್ದೇವೆ. ಬೆಳಿಗ್ಗೆ ಖಾಲಿ ಕಾಫಿ ಕುಡಿದು ಹೊರಡ್ತಾ ಇದ್ದೇವೆ. ನೋಡಿ, ಇವತ್ತು ಬೆಳಿಗ್ಗೆ ಬೇಗ ಆಗಿದೆ, 6 ಗಂಟೆ. ನೋಡಿ, 6 ಗಂಟೆಗೆ ಇಷ್ಟು ಬೆಳಕಾಗಿದೆ. ಆದರೆ ಈಗ ಗಂಟೆ ಆಗಿರೋದು ಖಾಲಿ 6 ಗಂಟೆ. ನಾವು 5 ಗಂಟೆಗೆ ಎತ್ಕೊಂಡು ಕಾಫಿ ಕುಡಿದು ಹೊರಡೋದಂತ ಇದು ಮಾಡಿದ್ವಿ. ಅದು ನೋಡಿ, 6 ಗಂಟೆಗೆ ಒಳ್ಳೆ ಬೆಳಕಿತ್ತು ಇವತ್ತು. ಈಗ ಬೆಳಿಗ್ಗೆ ಸಾರಿ ದಿನ ದೊಡ್ಡದಂತ, ಆದ್ದರಿಂದ ಈ ರೀತಿ ತುಂಬ ಬೆಳಕಾಗಿದೆ 6 ಗಂಟೆಗೆ. ನಾವೀಗ ಹೊರಡ್ತಾ ಇದ್ದೇವೆ. ನಾವು ಬೀಚ್ ಬದಿಯಲ್ಲಿ ಹೋಗ್ಬೇಕಾದ್ರೆ ನೋಡಿ, ಓಡೋದು ಮೀನು ಹೇಳ್ತಾರಲ್ಲ, ಕೈರೊಂಪೋನಿ ಅಂತ ಹೇಳ್ತಾರೆ. ನೋಡಿ, ಒಳ್ಳೊಳ್ಳೆ ಫ್ರೆಶ್ ಮೀನೆಲ್ಲ ಅಲ್ಲಾಡ್ತಿತ್ತು, ಜೀವ ಇತ್ತು ಮೀನು, ಒಳ್ಳೆ ನೋಡ್ಲಿಕ್ಕೆ ಸಿಕ್ತು. ಆದರೆ ಕಡಿಮೆ ಅಂತೆ ಮೀನು ಅವರಿಗೆ ಇವತ್ತು. ಅವರೇ ಬೇಜಾರು ಮಾಡ್ತಾಯಿದ್ರು ಬೆಳಿಗ್ಗೆ ಪಾಪ. ನೋಡಿ, ನಮಗೋಸ್ಕರ ತಿನ್ನಲಿಕ್ಕೋಸ್ಕರ ನೋಡಿ ಅವರ ಕುಲಕಸುಬಾದರೂ ಅಷ್ಟು ಜೀವದ ಹಂಗು ತೊರೆದು ಯಾರು ಹೋಗ್ತಾರಲ್ವ. ನೋಡಿ, ಜೀವ ಲೆಕ್ಕಕ್ಕೆ ಇಡದೇನೆ ಅವರು 2-3 ಗಂಟೆಗೆಲ್ಲ ಹೋಗಿ ಅದು ಅವರಿಗೆ ಲಾಭ ಬರೋದಿಲ್ಲ. ನೋಡಿ, ಇಷ್ಟು ಮಂದಿ ಇದ್ದಾರೆ ನೋಡಿ, ಒಂದು ಓಡದಲ್ಲಿ ಎಷ್ಟು ಮಂದಿ ಕೆಲಸಕ್ಕಿದ್ದಾರೆ. ಅವ್ರದ್ದು ಮನೆ ಜೀವನ ಹೋಗಬೇಕಂತಂದರೆ ಹಾಗೆ ಮೀನು ಸಿಕ್ಕಿದರೆ ಮಾತ್ರ ಆಗತ್ತೆ. ಇದು ನೋಡಿ, ಪೊಡಿ ಮೀನು ಅಂತ ಹೇಳ್ತಾರೆ ನಮ್ಮ ಕಡೆ. ಈ ಕಡೆ ಎಷ್ಟು ಫ್ರೆಶ್ ಇತ್ತಂದರೆ ತುಂಬ ಫ್ರೆಶ್ ಇತ್ತು ನೋಡಿ. ಹೊರಳಾಡ್ತಿತ್ತು ಮೀನು. ಅದು ನೋಡಲಿಕ್ಕೆ ಒಂದು ಖುಷಿಯೇ ಬೇರೆ ಅದು. ನೋಡಿ ನೋಡಿ, ನೀವು ಕಾಣ್ತಾ ಇರ್ಬೋದು.
ಒಳ್ಳೆ ಫ್ರೆಶ್ ಮೀನು. ಪಾಪ ಅವರಿಗೆ ಲಾಸ್, ಇದೊಂದು ಗಾಡಿ ಪೆಟ್ರೋಲಿಗೂ ಸಾಕಾಗೋದಿಲ್ಲ ಅಂತೇಳಿ ತುಂಬ ಬೇಜಾರು ಮಾತಾಡ್ತಿದ್ರು. ನೋಡಿ, ಯಾರಾದರೂ ಅವರ ಇದು ಒಳ್ಳೇದಾಗಬೇಕಂತ ಹೋಗೋದಲ್ಲ. ನೋಡಿ, ಹೀಗಾದರೆ ಪಾಪ ಅವ್ರ ಜೀವನ ಹೋಗಬೇಕಲ್ಲ, ಮನೆಗೆ ನಡಿಬೇಕು. ಅದು ಬೆಳಿಗ್ಗೆ ಬೇಗ ನೋಡಿ, 2-3 ಗಂಟೆಗೆಲ್ಲ ಎತ್ಕೊಂಡು ಹೋಗ್ತಾರೆ ಅವ್ರ ಕೆಲಸಕ್ಕೆ. ತುಂಬ ಬೇಜಾರು ಮಾತಾಡಿದರು. ಎಲ್ರಿಗೂ ಒಳ್ಳೇದಾಗಬೇಕಲ್ವಾ? ಅವ್ರ ಕೆಲಸಕ್ಕೆ ಜನ ಎಷ್ಟಿದೆ, ಒಂದು 50 ಮಂದಿ ಇದ್ದಾರೆ ಒಂದು ಓಡದಲ್ಲಿ. ಮತ್ತು ಈ ಕಡೆ ಆ ಕಡೆ ಎಲ್ಲ ಅದು ಒಂದೇ ಓಡದವರು ಕೆಲಸ ಮಾಡ್ತಿದ್ದಾರೆ. ಈ ರೀತಿ ಆದರೆ ಎಲ್ಲ ಒಳ್ಳೆ ವ್ಯಾಪಾರ ಬಂದರೆ ಅಲ್ಲ ಅವರಿಗೂ ದಿನ ಹೋಗ್ಬೋದು, ಇಲ್ಲಾಂದರೆ ಏನಿಲ್ಲ ಅವರಿಗೆ. ಅವ್ರು ಅದೇ ನಂಬ್ಕೊಂಡಿರ್ತಾರೆ ಅವರು. ಹಾಗೆ ಅಲ್ಲಿ ಮುಗಿಸ್ಕೊಂಡು ಅಲ್ಲಿ ನೋಡಿಕೊಂಡು ಒಳ್ಳೆ ಮೀನು ನೋಡ್ಲಿಕ್ಕೆ ಸಿಕ್ತು, ತಗೊಂಡು ಹೋಗ್ಲಿಕ್ಕೆ ಆಗಲಿಲ್ಲ. ಅದು ಅವರಲ್ಲೇ ಸ್ಕೇಲಿಗೆ ಅದು ಕೆ ಜಿಗೆ 20 ರೂಪಾಯಿ ಥರ ಹೋಗುತ್ತಂತೆ ನೋಡಿ. ನಾವಿಲ್ಲಿ ಮೀನಿಗೆ ಎಷ್ಟು ಹಠ ಹಿಡಿತೇವೆ ನೋಡಿ, ಚರ್ಚೆ ಮಾಡ್ತೇವೆ ನೋಡಿ. ಇನ್ನಾದರೂ ಯಾರು ಮೀನಿನ ವಿಷಯದಲ್ಲಿ ಚರ್ಚೆ ಮಾಡಬೇಡಿ, ಅವ್ರು ಎಷ್ಟು ಹೇಳ್ತಾರೋ ತಗೊಳ್ಳಿ, ಅವರಿಗೂ ಸ್ವಲ್ಪ ಲಾಭ ಬೇಕಲ್ಲ ನೋಡಿ. ಅವರು ಈ ರೀತಿ ಎಲ್ಲ ಕಷ್ಟಪಟ್ಟು ನಾವು ಆ ಮೀನಿಗೆ ಚರ್ಚೆ ಮಾಡಿದರೆ ಅವರಿಗೆ ಇನ್ಸಲ್ಟ್ ಮಾಡಿದಂಗೆ ಅಲ್ವಾ? ಯಾರು ಮೀನಿಗೆ ಚರ್ಚೆ ಮಾಡಬೇಡಿ. ಮೀನು ಎಷ್ಟು ಹೇಳ್ತಾರೆ ನೋಡಿ ಅವರು, ಅಲ್ಲಿ ಅವರಿಗೆ ರೇಟೇ ಇಲ್ಲ ನೋಡಿ. ಕೆ ಜಿಗೆ 20 ರೂಪಾಯಿ ಅಂದರೆ ನಮಗಿಲ್ಲಿ ಬರ್ಬೇಕಾದ್ರೆ ಎಷ್ಟು? ಕೆ ಜಿಗೆ 200 250 ಆಗುತ್ತೆ ನೋಡಿ. ಹೊರಳಾಡ್ತಿದೆ ನೋಡಿ ಮೀನು, ಮಿಕ್ಸ್ ಮೀನು. ಅದೆಲ್ಲ ಸಪ್ರೇಟ್ ಮಾಡಿ ಮತ್ತೆ ಅವರು ಹೀಗೆ ಸೇಲ್ ಮಾಡ್ತಾರೆ. ಅವರಿಗೂ ಒಳ್ಳೆಯದಾಗಲಿ, ಇನ್ನಾದರೂ ಒಳ್ಳೆ ವ್ಯಾಪಾರ ಬರಲಿ ಅವರಿಗೆ. ನಾನು ದೇವ್ರ ಹತ್ರ ಕೇಳ್ಕೊಳ್ತೇನೆ, ನೀವು ಕೇಳ್ಕೊಳ್ಳಿ ಅಲ್ಲಿ ಆಯಿತಾ. ಒಳ್ಳೆ ಮಾತಾಡಿದರು ಅವರು, ಖುಷಿ ಆಯಿತು ಅವ್ರ ಜೊತೆ ಮಾತಾಡಿ. ಆದರೆ ಅವರು ಮಾತಾಡುವ ಇದು ಬೇಜಾರಾಯಿತು, ಇದರಲ್ಲಿ ಏನು ಸಿಗೋದಿಲ್ಲ, ಸ್ವಲ್ಪ ಮೀನಾದರೆ ಮೀನು ಫ್ರೆಶ್ ಇದು. ಆದರೆ ಮೀನು ಕಡಿಮೆ ಸಿಕ್ಕಿದರೆ ಅಷ್ಟು ಮಂದಿದು ದಿನ ಹೋಗಬೇಕಲ್ಲ, ಗಾಡಿ ಖರ್ಚು, ಬೋಟ್ ಖರ್ಚು, ಡೀಸೆಲ್ ಖರ್ಚು. ಹಾಗೆ ಅಲ್ಲಿಂದ ಮತ್ತೆ ಅಲ್ಲಿ ನೋಡಿಕೊಂಡು ಅಲ್ಲಿಂದ ಮಲ್ಪೆಗೆ ಹೋದ್ವಿ. ಇನ್ನು ಮಾತಾಡೋದಿಲ್ಲ ನೋಡಿ, ಅವ್ರು ಅಲ್ಲೇ ಮಾತಾಡ್ತಾರೆ ನೋಡಿ, ಒಳ್ಳೊಳ್ಳೆ ಮಾತುಗಳು ಕೇಳುತ್ತೆ ನಿಮಗೆ. ನೋಡಿ ಇದು ಮೀನು ನೋಡಿ, ಇದು ಜೀವ ಇತ್ತು. ನಾನು ಕೈಯಲ್ಲಿ ಹಿಡ್ಕೊಳ್ಬೇಕಾದ್ರೆ ಇದು ಮೀನು ಜೀವ ಇತ್ತು, ಸ್ವಲ್ಪ ಸ್ವಲ್ಪ ಜೀವ ಇತ್ತು. ಇದು ನೋಡಿ ಬಂಡಸೆ, ಫ್ರೆಶ್ ಬಂಡಸೆ, ಅದು ಜೀವ ಇತ್ತು. ಆ ಬಂಡಸೆನೂ ಜೀವ ಇತ್ತು.
ಅಂದು ಈರೆಗ್ ಒಂದು ಫ್ರೆಶ್ ಇತ್ತು.
ನನ್ನ ಫೇವ್ರೇಟ್ ಬಂಡಸೆ. ಅಂದರೆ ಅದರಲ್ಲಿ ವೇಸ್ಟೇಜ್ ಇಲ್ಲ ಜಾಸ್ತಿ, ಮತ್ತು ಟೇಸ್ಟ್ ಇದೆ ಅಲ್ಲ. ಹಾಗೆ ನಮ್ಗೆ ಇದು ನೋಡಿನೇ ತುಂಬ ಖುಷಿ ಆಯಿತು ನೋಡಿ, ನಿಮ್ಮ ಜೊತೆನೇ ಹಂಚ್ಕೊಳ್ತಾ ಇದ್ದೇನೆ. ಬೀಚ್ ಬದಿಯಿಂದ ಹೋದೋದ್ರಿಂದ ನಮಗೆ ಇದೆಲ್ಲ ನೋಡ್ಲಿಕ್ಕೆ ಸಿಕ್ತು, ಈ ಮೀನೆಲ್ಲ ನೋಡ್ಲಿಕ್ಕೆ ಸಿಕ್ತು. ಇಲ್ಲಾಂದರೆ ಇದೆಲ್ಲ ನೋಡ್ಲಿಕ್ಕೆ ಸಿಗೋದಿಲ್ಲ ರೀ, ತುಂಬ ರ್ಯಾರ್ ಇದೆಲ್ಲ ಮೀನು ನೋಡ್ಲಿಕ್ಕೆ ಸಿಗೋದು, ಫ್ರೆಶ್ ಮೀನೆಲ್ಲ. ಇದು ಬೇಗ ಹೋದ್ರಿಂದ ಸಿಕ್ತು ನೋಡಿ. ನಂತರ ಇನ್ನು ಮಲ್ಪೆ ಏನೂ ಮಾತಾಡೋದಿಲ್ಲ, ನೀವೇ ನೋಡಿ ಆಯಿತಾ.
ನಿಮ್ಮ ಮೀನು ಯಾವುದು, ಬೇರೆ ಮೀನು ಅಂತ ಗೊತ್ತಂತ.
ಇಲ್ಲಿ ಮೀನು ಅವು ಅವಳಿಗೆ ಕಚ್ಚಲಿಕ್ಕೆ.
ಹೌದಾ?
ಬರ್ಪುಣಿತ್ತೆ.
ಹೌದಾ? ಭಾರಿ ಡೇಂಜರ್ ಮಾರ್ರೆ.
ಆಜಂತ ಗುರ್ತುಂಡು ಯಾನು ಮಲ್ಪುನ ವಿಡಿಯೋ ಮಾಡ್ತೀನಿ. ಆಜನ ಬರ್ಪುಂಡಿತ್ತ, ಆಜಂತ ಗುರ್ತುಂಡು.
ಅವಳಿಗೆ ಕಾಂಡ ಇತ್ತಲ್ಲ.
ಏನ?
ಯಾ ಮೀನ್ ಮಲ್ಪುನ, ಮೀನ್ ಮಲ್ಪುನ.
ಮೀನಿಗೆ ಇಜ್ಜ?
ಎತ್ತಂಡು ಉಂಡಿತ್ತ ಬರೋಂದಿದ್ದೆ ಉಂಟು.
ಅಕ್ಕೆ.
ಹಾ?
ಕಾಂಡೆ.
ಕಾಂಡೆ.
ಮಾರ್ಕೆಟ್ ಒಂದು ಮಾರಿ ಅಂತ ತಿಂದೆ.
ಅವು ಮೂಲು ದೆತ್ತೊಂದಿರು, ದೆತ್ತೊಂದು ಅಕ್ಕಲು.
ಕಾಂಡೆ ಬಿಡ್ಚ.
ಕಾಂಡೆ ಬಿಡ್ಚಿ, ಕಾಂಡೆ ಬಿಡ್ಚಿ, ಕಾಂಡೆ ಬೆಟ್ಟೆ ಬಿಡ್ಚಿ.
ಬೋಡು.
ಇದೆಟ್ಟೆ ಮೀನು.
ಓ ಅಣ್ಣ, ಉಂದಂಡಲ್ ನಸೆ ಮೀನು.
ಮಲ್ಪೂರ್ ಕೇಳಿದ್ರು.
ಪಂಡ ಏನ್ ಗೊತ್ತಾ? ಓಲು. ಅಣ್ಣ, ಅದೊಂದು ಮೀನು ಮಾಡಿ ಕೊಡ್ತೀರಾ? ಹಾ?
ಇಲ್ಲ, ಇದಾಗಿ ಇದಾಗಿ.
ಆಗ್ಲಿ ಆಗ್ಲಿ, ಆದ ನಂತರ.
ಆಯ್ತಾ?
ಅಲ್ಲಿ ತಗೊಂಡೋಗಿ ಸುತ್ತು ಬಂದದಣ್ಣ, ಅರ್ಧ ಗಂಟೆ ಆಯ್ತು ನಾವು ಸುತ್ತು ಬಂದವ್ರ ಜೊತೆ.
ಅಂತ ಚೂರಿ ಇಲ್ಲ ಅಂತೆ ಅವರಿಗೆ.
ಕಂಬ.
ಪೂರ ಹೋದ. ಮಾರಿ ಹೌದಾ?
ಪೀಸ್ ಕೆಜಿಗೆ, ಪೀಸ್ ಕೆಜಿಗೆ ರೇಟ್ ಉಂಟು. ಎಂಗ್ಲು ಉಚ್ಚಿಲ 350 ಕೊಡ್ತಾರೆ ಒಂದು ಪೀಸ್ ಕೆಜಿಗೆ.
ಏಳು ಏಳು ದೊಡ್ಡಾರ್ ಏಳು ಏಳು
1200 ಅಂತೆ.
ನಾಲು ನಾಲು ಅಯ್ಯ ಸಿಕ್ಕು ಒಂಜಿ ನಾಲು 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 ಒಂದು ನಾಲು.
ಖಾಲಿ 300 300 ರೂಪಾಯಿ. 300 300 350 100 ಬಿಡ್ತೆ. 350 350 350.
ಹಾಗಾದ್ರೆ ಕೊಂಡದು 300 300 4 4 4 4 4 2 200 2 300 2 300 2 300 2 300 300 300 4 4 2 4 2 4. ಐದು ಐದು ಸಾವಿರದ ಐದು ಐದು 500 ಸಾವಿರದ 500 500 200 ಬಿತ್ತಂಡು ಸಾವಿರದ 500 500 500 ಸಾವಿರದ 500.
ಹಾವು ಸರ ಮಲ್ತದೆ ಕೊರ್ಲು.
200, 200, ಒಂಜಿ 200, 200, 300, ಒಂಜಿ 300, 300. 600 ರೂಪಾಯಿ, 600 ರೂಪಾಯಿ, 600 ರೂಪಾಯಿ, 650, 650, ನೂದು ಬರ್ದು 650, 650 ರೂಪಾಯಿ, 650 ರೂಪಾಯಿ. ನಾಲ್ದು ಆತು ನಾವು ನಾಲ್ದು ನಾಲ್ದು ನೂದು ಬಿಡ್ರೆ ನಾಲ್ದು ನಾಲ್ದು ಆತು ನಾಲ್ದು ನಾಲ್ದು.
ಎಂಕ್ಲ ಮೀನು ಬರ್ತದಂದ ಅವಳು. ಮೀನಿಗೆ ರೇಟ್ ಜಾಸ್ತಿ ಆತದ.
ಒಂಜಿ ಅರ್ಮ ಸಾತ್ ಅರ್ಮಡು ಸಾತ್ ಅರ್ಮಡು ಒಂಜಿ ಅರ್ಮಡು ಒಂಜಿ ಅರ್ಮಡು.
ಆಮೇಲೆ 7 5 5 5 5 5 5 5 5 7 ಆಜೆ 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 7 ಆಜೆ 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 7 ಆಜೆ.
ನಮಗ ಅಲ್ಲ ಅಂಕಲ್ ಇತ್ತಿದೆ.
ಒಂಜಿ ಸಾರ ಸಾರ ನೂದು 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 200 300 ಮುನ್ನೂರು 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 200 7 ಮುನ್ನೂರು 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 ಎರಡು ಮುನ್ನೂರು ಮುನ್ನೂರು ಮುನ್ನೂರು.
1200, 200, 200 ಬಿಡ ಒಂದು 200.
1100, 1100, 1150, 1150, 1150.
7 7 1 7 7 1 7 7 1 7 1 7 200 ಬಿಡ್ತೆ 1 7.
ಜೋಕುಲ್ನ. ಮೆಲ್ಗು ಬಾವ ಒಂದು ಮೆಲ್ಗು. ಇನ್ನು ತುಟ್ಟ ಬರ್ರೆ ಬಲ್ಲಿ. ಯಾ.
ಐನ್ ಬೀಚ್ ಉಂಟು. ಒಂಜಿ ಚೂರು ನೀರು ಹೋಗಿ ಬಗೆಲ್ಲ ಬಗೆಯಲ್ಲೇ.
ಮಲ್ಲ ಬತ್ಲೆ, ಮಲ್ಲ ಮಲ್ಲ ಆಯ್ತು, ಒಂಜಿ ಮಲ್ಲ ಬತ್ಲೆ. ತೋಜಾಲೆ ಮುಂದೆ ತೋಜಾಲೆ. ಬಾಯ್ ದೇವ್ರು, ಬಾಯ್ ಬಾಯ್ ದೇವ್ರು. ಪಕ್ಕಡ ಇಂಚ ಆಕ್ಷನ್ ಆಕ್ಷನ್ ಮನ್ಪ್ಲೆ. ಆ ಚೂರು ಗೊತ್ತು. ಕೆಜಿಗೆ 250ಗೆ, 250.
ಖಾಲಿ 16, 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 ಆದಿನೋ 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 ನೂದು ಬಿಡ್ತಾ ಆದಿನೋ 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 ಐವ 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 ಆದಿನತ್ತೈವ ನೂದು ಬಿಡ್ತಾ ಆದಿನತ್ತೈವ ಐವ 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 ಆದಿನತ್ತೈವ ಐವ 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 ಆದಿನತ್ತೈವ ನೂದು ಬಿಡ್ತಾ ಆದಿನತ್ತೈವ ಐವ ಐವ ಆದಿನತ್ತೈವ ಐವ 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 ಆದಿನತ್ತೈವ ಐವ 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 ಏಳು ಏಳು ಏಳು.
ಅವು ಕೋಡೆ ರೈನ್ ಕೋಟ್ ಜೊತೆ ಅವು ತಿಕ್ಕಾಯಿನ.
1200 ಬಂಡರು.
350, 50 ರೂಪಾಯಿ, 350 ರೂಪಾಯಿ.
ಒಂಜಿ ನೂದು, ಒಂಜಿ ನೂದು.
350, 350, ಖಾಲಿ 350 ರೂಪಾಯಿ.
ತೋ ಜೋಡಿ ಬೋಂಡು ಚೂರು ತೋಜಾಲೆಗೆ ತೋಜಾಲೆಗೆ ಅಬ್ಜಾ.
1500, 600, 1600, 700, 1200, 200, 100, 2000, 2100, 100, 100, 200, 300, 2 300, 300, 2 300, 400, 200, 2 400.